ನಮಸ್ತೆ friends, welcome to my channel YCT all in one. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಫ್ಯಾಮಿಲಿ ಎಲ್ಲ ನಮ್ಮ ಮನೆ ದೇವರಾದಂತಹ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ನಮ್ಮ ಮನೆ ದೇವರು. ಇದು ಚಂದ್ರವಾಡಿ ಗ್ರಾಮ, ಹುಲ್ಲಹಳ್ಳಿ ಹೋಬಳಿ, ನಂಜನಗೂಡು ತಾಲೂಕಲ್ಲಿರೋದು. ಒಂದು ಪಾಸಿಟಿವ್ ವೈಬ್ರೇಷನ್ ಇರುವಂತಹ ಪ್ಲೇಸು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಸುತ್ತಮುತ್ತ ಎಲ್ಲ ಆಲದ ಮರಗಳೇ ಇದೆ, ನೀವು ನೋಡ್ತಾ ಇರ್ಬೋದು. ತುಂಬ ಗ್ರೀನರಿಯಿಂದನೇ ಕೂಡಿದೆ ಇದು. ಎಲ್ಲಿ ನೋಡಿದರೂ ಹಸಿರೇ ಇದೆ, ಸುತ್ತಮುತ್ತ ಆಲದ ಮರನೇ ಇದೆ. ನೋಡಿ, ಇಲ್ಲಿ ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಬೋರಲ್ಲಿ ನೀರು ತಂತಾನೇ ಚಿಮ್ತಾ ಇದೆ. ಇಲ್ಲಿ ಫಸ್ಟ್ ಎಂಟ್ರಿ ಆಗೋಕ್ಕೂ ಮುಂಚೆ ಕೈ ಕಾಲನ್ನು ತೊಳ್ಕೊಂಡು ಇಲ್ಲಿ ಒಳಗಡೆ ದೇವಸ್ಥಾನದೊಳಗಡೆ ಹೋಗುವಂಥ ಪ್ರತೀತಿ. ತುಂಬ ಹಸಿರು ಹಸಿರು ವಾತಾವರಣ ಇರುವಂತಹ ದೇವಸ್ಥಾನ. ಇಲ್ಲಿ ನೋಡಿ, ಆಲದ ಮರ ಬಿದ್ದೋಗಿದೆ. ಬಿದ್ದೋಗಿದ್ರೂ ಕೂಡ ಅದರದ್ದು ರೆಂಬೆಗಳೆಲ್ಲ ಕೆಳಗಡೆ ಬಿದ್ದಿದ್ರೂ ಕೂಡ ಅಲ್ಲೇ ಬೇರು ಮತ್ತೆ ಬಿಟ್ಟು ದೊಡ್ಡ ದೊಡ್ಡ ಮರಗಳಾಗಿರುವಂಥದ್ದು ಎಷ್ಟು ಚೆನ್ನಾಗಿದೆ. ನಮ್ಮ ಜೀವನದಲ್ಲೂ ಹಾಗೆ ಅಲ್ವಾ, ನಾವೇನಾದರೂ ಒಂದ್ಸರಿ ಸೋತು ಬಿದ್ದೋದರೆ ಮತ್ತೆ ನಮ್ಮ ರೆಂಬೆಗಳು ಕೆಳಗಡೆ ಬಿದ್ದಾಗ ಅಲ್ಲೇ ಬೇರೂರಿ ಮತ್ತೆ ಜೀವನದಲ್ಲಿ ಸಕ್ಸಸ್ನ ಕಾಣುವಂಥದ್ದು. ಜೀವನನೂ ಇದಕ್ಕೆ ಹತ್ತಿರ ಇದೆ. ಇಲ್ಲಿ ನೆಕ್ಸ್ಟು ನೀವು ನೋಡಿದ ಹಾಗೆ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಅಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಒಳಗಡೆ ಹೋಗ್ತಿದ್ದಾಗೆ ಹೋಮಕುಂಡ ಇದೆ. ಈ ಹೋಮಕುಂಡದಲ್ಲಿ ಹೋಮ ಹವನಗಳು ನಡೀತಾ ಇರುತ್ತೆ. ಇಲ್ಲಿ ಪಾರ್ವತಿ ದೇವಿಯ ಪಾದವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪಾದಕ್ಕೆ ನಮಸ್ಕರಿಸುತ್ತಾ ಒಳಗಡೆ ದೇವಸ್ಥಾನದೊಳಗಡೆ ಹೋಗೋಣ. ತುಂಬ ಒಳ್ಳೆ ಮನಸ್ಸಿಗೆ ಪ್ರಶಾಂತವಾಗಿ ಹಾಗೂ ನಮ್ಮ ಕಷ್ಟಗಳೇನಿರುತ್ತೆ ಅದನ್ನೆಲ್ಲ ದೇವಿ ಹತ್ರ ಹೇಳ್ಕೊಂಡಾಗ ಒಂದು ಒಳ್ಳೆ ನೆಮ್ಮದಿ ಸಿಗುತ್ತೆ ಈ ದೇವಸ್ಥಾನಕ್ಕೆ ಬಂದಾಗ. ವರಮಹಾಲಕ್ಷ್ಮಿ ಪ್ರಯುಕ್ತ ಹೇಗೆ ಅಲಂಕಾರ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅಲಂಕಾರ. ಅಮ್ಮನವರು ಎದ್ದು ಬರ್ತಿದ್ದಾರೇನೋ ಅನ್ನೋಷ್ಟು ಅಷ್ಟು ಕಣ್ಣು ಕುಕ್ಕುವಷ್ಟು ಚೆನ್ನಾಗಿದೆ. ಎಲ್ಲ ಒಡವೆಗಳನ್ನು ದೇವರಿಗೆ ಧರಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಬಂದು ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಮಂಗಳವಾರ ಶುಕ್ರವಾರ ನಡೆಯುತ್ತೆ ಪೂಜೆ ಬಿಡುದಿನಗಳಲ್ಲಿ. ಇವತ್ತು ವರಮಹಾಲಕ್ಷ್ಮಿ ಪ್ರಯುಕ್ತ ಒಡವೆಗಳೆಲ್ಲ ಹಾಕಿ ಅಲಂಕಾರ ಮಾಡಿರುವಂಥದ್ದು. ಬೇರೆ ದಿನಗಳಲ್ಲೆಲ್ಲ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ನಡೆಯುತ್ತೆ. ತುಂಬ ಜನ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ತಮ್ಮ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಂಡು ಬೇಡ್ಕೊಂಡು ಹೋಗ್ತಾರೆ. ತುಂಬ ಜನ ಅವರ ಕಷ್ಟಗಳನ್ನ ಪರಿಹರಿಸ್ಕೊಂಡಿದ್ದಾರೆ ಕೂಡ. ಹಾಗಾಗಿ ಇಲ್ಲಿ ತುಂಬ ಜನ ಬಂದು ಬಂದು ಹೋಗ್ತಾ ಇರ್ತಾರೆ. ಎಲ್ಲ ಬಂದವರೆಲ್ಲ ಹೇಳೋದೊಂದೇ ಮಾತು, ನಾವಿಲ್ಲಿ ಬಂದು ಕೇಳ್ಕೊಂಡು ಹೋದ್ಮೇಲೆ ನಮ್ಮ ಕಷ್ಟ ಪರಿಹಾರ ಆಯಿತು ಅಂತ ಹೇಳಿ. ಹಾಗೆ ಇಲ್ಲಿ ನೀವು ನೋಡ್ತಿರೋ ಹಾಗೆ ಇಲ್ಲಿ ನವಗ್ರಹ ಪ್ರತಿಷ್ಠಾಪನೆ ಮಾಡಿರೋದು ಕೂಡ ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಬಂದು ನವಗ್ರಹ ಪೂಜೆ ಮಾಡಿಕೊಂಡು ಹಾಗೆ ಅದನ್ನು ಸುತ್ತಕೊಂಡು ಕೈ ಮುಕ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿ ಬಸವನ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಬೆಳ್ಳಿ ಮುಖವಾಡ ಹಾಕಿ ಪೂಜೆ ಮಾಡಿರುವಂಥದ್ದು. ವರಮಹಾಲಕ್ಷ್ಮಿ ವಿಶೇಷ ಆಗಿರೋದ್ರಿಂದ ಅಮ್ಮನವರಿಗೆ ಇಷ್ಟವಾಗಿರುವಂತಹ ತಿಂಡಿ ಪುಳಿಯೋಗರೆ ಅದನ್ನು ಕೂಡ ಪ್ರಸಾದವಾಗಿ ಅಲ್ಲಿ ಕೊಟ್ಟರು. ನಾವು ಪ್ರಸಾದ ಇಸ್ಕೊಂಡು ಬಂದ್ವಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಒಬ್ಬರು ಹಿಂದೆ ಯಾರು ಪೂಜೆ ಮಾಡ್ಕೊಂಡಿದ್ರೋ ಅವರು ಇಲ್ಲೇ ಅವ್ರ ಗದ್ಗೆ ಇಲ್ಲೇ ಇರೋದು. ನಾವು ಅಲ್ಲಿ ದೇವಿ ವಿಗ್ರಹ ಏನು ತೋರಿಸಿದ್ವಿ, ಅದ್ರ ಪಕ್ಕದಲ್ಲಿ ಈ ರೂಮ್ ಏನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ದೇವಿ ಇಲ್ಲೇ ಅವರು ಗದ್ಗೆಯನ್ನು ಮಾಡಿ ಜೀವಂತವಾಗಿ ಸಮಾಧಿಯಾಗಿರುವಂಥದ್ದು. ಹಾಗಾಗಿ ಗದ್ಗೆ ಅವ್ರದ್ದಿರೋದ್ರಿಂದ ಅಲ್ಲೂ ಕೂಡ ದೇವಿಯ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾರೆ. ಅಲ್ಲಿ ದಿನ ಕೂಡ ಪೂಜೆಗಳು ನಡೆಯುತ್ತೆ, ಮಂಗಳವಾರ ಶುಕ್ರವಾರ. ಇದು ಇಲ್ಲಿ ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪಾರ್ವತಿ ದೇವಿ ಚಂದ್ರವಾಡಿ ಗ್ರಾಮದಲ್ಲಿರುವಂತಹದ್ದು, ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಇರುವಂಥದ್ದು. ಈ ದೇವಸ್ಥಾನಕ್ಕೆ ಬಂದು ಖಂಡಿತ ನಮ್ಮ ಸಮಸ್ಯೆಗಳನ್ನ, ನಮ್ಮ ಕಷ್ಟಗಳನ್ನ ಅಮ್ಮನವ್ರ ಹತ್ರ ಹೇಳ್ಕೊಂಡ್ರೆ ಆ ದೇವಿ ನಮ್ಮ ಕಷ್ಟಗಳನ್ನು ಖಂಡಿತವಾಗಿಯೂ ಪರಿಹರಿಸ್ತಾಳೆ ಅನ್ನೋ ನಂಬಿಕೆ ಫ್ರೆಂಡ್ಸ್. ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು, ಹಾಗೆ ಆ ದೇವಿಯ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾವು ಬೆಳೆಯೋದಕ್ಕೆ ಪ್ರೋತ್ಸಾಹ ನೀಡಿ. Thank you.